ಬೇಸಿಗೆಯ ಆರಂಭದಲ್ಲೇ ಬರದ ಛಾಯೆ ಆವರಿಸ್ತಾ ಇದೆ. ಬೋರ್ವೆಲ್ ಅಂಕಿ ಅಂಶಗಳನ್ನ ನೋಡಿದ್ರೆ ಹೇಗಪ್ಪ ಈ ಬಾರಿಯ ಕಥೆಯನ್ನೋ ಆತಂಕ ಶುರುವಾಗಿದೆ. ಈಗಾಗಲೇ ನಗರದ ಅರ್ಧಕ್ಕರ್ಧ ಬೋರ್ವೆಲ್ಗಳು ಬೇಸಿಗೆಯ ಆರಂಭದಲ್ಲೇ ಬತ್ತಿ ಹೋಗಿವೆ.
ಈ ಬಾರಿ ಮಳೆ ಕೈಕೊಟ್ಟಿರೋದ್ರಿಂದ ಬೇಸಿಗೆಗೂ ಮುನ್ನವೇ ನೀರಿಗೆ ಹಾಹಾಕಾರ ಶುರುವಾಗಿದೆ. ಮೈಸೂರು, ಮಂಡ್ಯ, ರಾಮನಗರ, ಬೆಂಗಳೂರಿಗೆ ಸುಮಾರು 10ರಿಂದ 15 TMC ನೀರು ಬೇಕು. ಆದರೆ ಬೇಸಿಗೆ ಆರಂಭದ ದಿನಗಳಲ್ಲೇ ಬೋರ್ವೆಲ್ಗಳು ಬತ್ತಿ ಹೋಗ್ತಿವೆ. ಈಗಾಗಲೇ 800ಕ್ಕೂ ಹೆಚ್ಚಿನ ಬೋರ್ವೆಲ್ಗಳು ಬತ್ತಿ ಹೋಗಿವೆ. ಇನ್ನೊಂದು ತಿಂಗಳಲ್ಲಿ 11,000 ಬೋರ್ವೆಲ್ ಪೈಕಿ ಅರ್ಧಕ್ಕರ್ಧ ಬತ್ತಿ ಹೋಗುವ ಸಾಧ್ಯತೆ ಇದೆ. ಬೇಸಿಗೆಯಲ್ಲಿ ನೀರಿನ ಬಳಕೆ ಪ್ರಮಾಣ ಹೆಚ್ಚಾಗುವ ಸಾಧ್ಯತೆ ಇದೆ. ಉಷ್ಣಾಂಶ ಹೆಚ್ಚಾಗುವ ಬಗ್ಗೆ ಈಗಾಗಲೇ ಹವಾಮಾನ ಇಲಾಖೆ ಎಚ್ಚರಿಕೆ ಕೊಟ್ಟಿದೆ. ಉಷ್ಣಾಂಶ ಹೆಚ್ಚಳ, ಅಂತರ್ಜಲ ಮಟ್ಟ ಇನ್ನಷ್ಟು ಕುಸಿಯುವ ಸಾಧ್ಯತೆ ಇದೆ. ಬೋರ್ವೆಲ್ ನೀರನ್ನ ಆಶ್ರಯಿಸಿದ್ದವರು ವಿಧಿಯಿಲ್ಲದೆ ಕಾವೇರಿ ನೀರನ್ನೇ ಆಶ್ರಯಿಸಬೇಕಾಗುತ್ತೆ.
ಸುಮಾರು 11,000 ಬೋರ್ವೆಲ್ ರಿಪೇರಿ ಮಾಡ್ತೀವಿ. ಅದರಲ್ಲಿ ಒಂದು 200-250 ಬೋರ್ವೆಲ್ಲು ಬತ್ತಿ ಹೋಗಿದ್ದಾವೆ. ಅದರಲ್ಲೂ ಇನ್ನೂ some of the borewells 50% yield ಕಡಿಮೆ ಆಗಿದೆ. 40 to 50% yield ಕಡಿಮೆ ಆಗಿರೋದ್ರಿಂದ, ಆ ನೀರು ಕಡಿಮೆ ಆಗಿರೋದ್ರಿಂದ ಅವಾಗ ಆಟೋಮೆಟಿಕ್ಕಾಗಿ ಸಾರ್ವಜನಿಕರಿಗೆ ತೊಂದರೆ ಆಗಿದೆ. ಆಗ್ಬೋದು, ಹೇಳ್ಬೋದು, ಆಗ್ಬೋದು, ಹೇಳೋಕ್ಕಲ್ಲ, ಆಗ್ಬೋದು, ಆಗೋ ಚಾನ್ಸ್ ಇದೆ, ಆಗುತ್ತೆ. Day by day is going decrease.
ಬೆಂಗಳೂರಲ್ಲಿ 11,614 ಬೋರ್ವೆಲ್ಗಳಿದ್ದು, ಇದರಲ್ಲಿ 825 ಬೋರ್ವೆಲ್ ಈಗಾಗಲೇ ಬತ್ತಿ ಹೋಗಿವೆ. ಮತ್ತಷ್ಟು ಬೋರ್ವೆಲ್ಗಳು ಬಿಸಿಲ ಬೇಗೆಯಲ್ಲಿ ಬತ್ತಿ ಹೋಗುವ ಭೀತಿ ಜಲಮಂಡಳಿ ಜೊತೆಗೆ ಜನರನ್ನ ಕಂಗಾಲಾಗಿಸಿದೆ.
ಹೋದ ವರ್ಷನೂ ಮಳೆ ಇಲ್ಲ, ಈ ವರ್ಷನೂ ಮಳೆ ಬರಲಿಲ್ಲ ಅಂದರೆ ಕುಡಿಯೋ ನೀರಿಗೆ ತುಂಬ ಅಭಾವ ಆಗುತ್ತೆ. ಎಲ್ಲ ಬೋರ್ಗಳು ಡೆಡ್ ಆಗ್ತಾ ಇದೆ. ಬೋರ್ ಇದ್ದರೆ ನೀರಾದರೂ ಬರುತ್ತೆ ಅನ್ನೋದು ಯೋಜನೆ ಇದೆ. ಈ ಮಳೆ ಏನಾದರೂ ಒಂದು 2 ದಿವಸ 3 ದಿವಸ ಮಳೆ ಬಂದಿಲ್ಲ ಅಂದರೆ ನೀರಿಗಂತೂ ಅಭಾವ ಜಾಸ್ತಿ ಆಗುತ್ತೆ. ಅಭಾವ ಜಾಸ್ತಿ ಆದರೆ ಯಾರು ಏನು ಮಾಡೋಕ್ಕೂ ಆಗೋದಿಲ್ಲ.
ಬೆಂಗಳೂರಿಗೆ ಸಮ್ಮರ್ ಆರಂಭದಲ್ಲೇ ಜಲಕ್ಷಾಮ ದರ್ಶನವಾಗ್ತಿದೆ. ಈ ಪ್ರಮಾಣ ಮುಂದಿನ ದಿನದಲ್ಲಿ ಮತ್ತಷ್ಟು ಹೆಚ್ಚಾಗುವ ಲಕ್ಷಣಗಳು ಗೋಚರಿಸಿವೆ. ಸರ್ಕಾರ ಹಾಗೂ ಜಲಮಂಡಳಿ ಏನ್ ಮಾಡುತ್ತೆ ಅನ್ನೋದನ್ನ ಕಾದ್ನೋಡ್ಬೇಕು.
ಕಾವೇರಿ ನೀರಿಗೆ ಎಲ್ಲಿಲ್ಲದ ಡಿಮ್ಯಾಂಡ್ ಶುರುವಾಗಿದೆ. ಆದ್ರೆ ಕಾವೇರಿ ಜಲಾನಯನದಲ್ಲಿ ನೀರಿನ ಪ್ರಮಾಣ ಕಡಿಮೆ ಇರೋದ್ರಿಂದ ಬೆಂಗಳೂರಿಗರಿಗೆ ನೀರು ಉಣಿಸೋದೇ ಜಲಮಂಡಳಿಗೆ ದೊಡ್ಡ ಸವಾಲಾಗಿರೋದು. ಕ್ಯಾಮರಾ ಪರ್ಸನ್ ಶಿವಕುಮಾರ್ ಜೊತೆ ಶರಣು ಹಂಪಿ, News18.
Basavanagudi ವಾರ್ಡ್ನಲ್ಲಿ ರಸ್ತೆಯದ್ದೇ ಸಮಸ್ಯೆ. ವಾರ್ಡ್ ನಂಬರ್ 154ರಲ್ಲಿ ಫುಟ್ಪಾತ್ಗಳ ಮೇಲೆ ವಾಹನಗಳು ಪಾರ್ಕಿಂಗ್ ಮಾಡ್ತಾರೆ. ಯಾವ ಕಡೆ ನೋಡಿದ್ರು ಕಸದ ಸಮಸ್ಯೆ, ಜಾಗ ಒತ್ತುವರಿ ಮಾಡಿಕೊಂಡು ಬಿಲ್ಡಿಂಗ್ ನಿರ್ಮಾಣ, ಸ್ಕೈ ವಾಕ್ನಲ್ಲಿ ಲಿಫ್ಟ್ ಸರಿಯಾಗಿ ವರ್ಕ್ ಆಗ್ತಿಲ್ಲ. ಇದೆಲ್ಲ ಸಮಸ್ಯೆಯನ್ನ ಶಾಸಕರಿಗೆ ಹೇಳಿದ್ರು ಅವರು don't care ಅಂತೆ. ಹಾಗಾದ್ರೆ ಬೆಂಗಳೂರು ವಾಯ್ಸ್ನಲ್ಲಿ ಜನ ಏನಂತಾರೆ ನೋಡಿ.
ಇವತ್ತಿನ ಬೆಂಗಳೂರು ವಾಯ್ಸ್ ನಲ್ಲಿ ಬಸವನಗುಡಿ ವಿಧಾನಸಭಾ ಕ್ಷೇತ್ರದ ಬಸವನಗುಡಿ ವಾರ್ಡ್ 154 ನಲ್ಲಿ ನಾನಿದ್ದೀನಿ. ಈ ಒಂದು ಬಸವನಗುಡಿ ವಾರ್ಡ್ ನಲ್ಲಿ ಪ್ರಮುಖವಾಗಿ ಇಲ್ಲಿನ ಜನರು ಎದುರಿಸ್ತಿರುವಂತಹ ಸಮಸ್ಯೆ ಏನು ಅಂತ ಹೇಳಿದ್ರೆ, ಇದು ಒತ್ತುವರಿ. ಅಂದ್ರೆ ಇಲ್ಲಿ ಅನೇಕ ಜಾಗಗಳನ್ನ ಒತ್ತುವರಿ ಮಾಡ್ಕೊಂಡಿರುವಂತದ್ದು. ಇಲ್ಲಿ ನಾನೀಗ ನಿಮ್ಗೆ ಮುಂದೆ ಕೂಡ ತೋರಿಸ್ತೀನಿ. ಇಲ್ಲಿ ಈ ಒಂದು ಜನರು ಓಡಾಡೋದಕ್ಕೆ ಇರುವಂತಹ ರಸ್ತೆಯನ್ನ ಒತ್ತುವರಿ ಮಾಡಿಕೊಂಡು ಇಲ್ಲಿ ಕೆಲ ದಿನಗಳ ಹಿಂದೆ ಒತ್ತುವರಿ ತೆರವನ್ನು ಕೂಡ ಮಾಡಲಾಗಿತ್ತು. ಜೊತೆಗೆ ಕೇವಲ ಇದೊಂದೇ ರಸ್ತೆ ಎಲ್ಲ, ಬೇರೆ ಬೇರೆ ರಸ್ತೆಗಳಲ್ಲೂ ಇದೇ ಸಮಸ್ಯೆಗಳಿದೆ. ಅದರೊಂದಿಗೆ ಏನಿದೆ, ಆ ಫುಟ್ಪಾತ್, ಜನರಿಗೆ ಓಡಾಡೋದಕ್ಕೆ ಇರುವಂತಹ ಫುಟ್ಪಾತ್ಗಳನ್ನ ತಮಗೆ ಬೇಕಾದಂತಹ ರೀತಿಯಲ್ಲಿ ಬಳಸ್ಕೊಂಡು ಕಾರ್ಗಳನ್ನ ಪಾರ್ಕಿಂಗ್ ಅನ್ನ ಮಾಡ್ಕೊಳ್ತಿದ್ದಾರೆ. ಸೊ ಇದರಿಂದಲೂ ಕೂಡ ಜನರು ಫುಟ್ಪಾತ್ ಮೇಲೆ ಓಡಾಡೋದಕ್ಕೆ ಜಾಗ ಇಲ್ಲದೆ ರಸ್ತೆ ಬದಿಯಲ್ಲೇ ಓಡಾಡ್ಬೇಕಾಗಿದೆ. ಹಾಗೇನೆ ನಾವು ನೆಟ್ಕಲಪ್ಪ ಸರ್ಕಲ್ ಬೇರೆ ಕಡೆಗಳಲ್ಲಿ ನೋಡಿದ್ರೆ ಫುಟ್ಪಾತ್ಗಳೇ ಸರಿಯಾಗಿ ಇಲ್ಲ, ಹಾಕಿರುವಂತಹ ಟೈಲ್ಸ್ಗಳೆಲ್ಲವೂ ಕೂಡ ಕಿತ್ತು ಬಂದಿರುವಂತದ್ದು. ಇದರಿಂದ ಅನೇಕ ಜನರಿಗೆ ಸಮಸ್ಯೆ ಉಂಟಾಗ್ತಿರುವಂತದ್ದು. ಹಾಗಾದ್ರೆ ಕೇವಲ ಇದಿಷ್ಟೇ ಸಮಸ್ಯೆಗಳೆಲ್ಲ, ಇನ್ನೂ ಅನೇಕ ಸಮಸ್ಯೆಗಳಿದೆ. ಆ ಒಂದು ಸಮಸ್ಯೆಗಳ ಬಗ್ಗೆ ನಾನು ಇಲ್ಲಿನ ಒಂದು ಬಸವನಗುಡಿ ವಾರ್ಡ್ನ ನಿವಾಸಿಗಳೇನಿದ್ದಾರೆ ಅವ್ರು ಎಲ್ಲರೂ ಕೂಡ ಇದ್ದಾರೆ, ಅವ್ರನ್ನೇ ಕೇಳ್ತೀನಿ. ಅವರು ಪ್ರಮುಖವಾಗಿ ದಿನನಿತ್ಯ ಇಲ್ಲೇ ಇದ್ದು ಏನು ಆ ಪ್ರಾಬ್ಲಮ್ಸ್ ಅನ್ನ ಫೇಸ್ ಮಾಡ್ತಾರೆ ಅಂತ ಅವರೇ ನೋಡ್ತಾರೆ. ಸೊ ಅವ್ರನ್ನ ಕೇಳ್ತೀನಿ, ಏನ್ ಸಮಸ್ಯೆಗಳನ್ನ ಹೇಳ್ತಾರೆ ಅಂತ. ಮೇಡಮ್ ನಮಸ್ತೆ, ಎಷ್ಟು ವರ್ಷದಿಂದ ಇದ್ದೀರಾ ಬಸವನಗುಡಿ?
ನಮಸ್ಕಾರ. ನನಗೆ ಒಂದು 20 ವರ್ಷ ಮೇಲಾಗಿದೆ ಮ್ಯಾಮ್.
ಮೇನ್ ನಿಮಗೆ ಆಗ್ತಿರೋ ಪ್ರಾಬ್ಲಮ್ ಏನು ಮೇಡಮ್?
ನಮ್ಮ ಮೇನ್ ಪ್ರಾಬ್ಲಮ್ಮು ರೋಡು, ರಸ್ತೆ, ಹಂಪ್ಸ್ ಕಟ್ಟಿದ್ದಾರೆ ನಮ್ಮ ರೋಡಲ್ಲೆಲ್ಲ. ಮತ್ತು ಗಾರ್ಬೇಜ್ ಆ್ಯಂಡ್ ಅನ್ಎಥಿಕಲ್ ಪಾರ್ಕಿಂಗ್ ತುಂಬ ಜಾಸ್ತಿ ಆಗಿದೆ.
ಓಕೆ ಸರ್ ಹೇಳಿ, ನೀವು ಪ್ರಮುಖವಾಗಿ ಏನು ಒಂದು ಪ್ರಾಬ್ಲಮ್ ನ ಫೇಸ್ ಮಾಡ್ತಿದ್ದೀರಾ ಇಲ್ಲಿ?
ನಮ್ಮಲ್ಲಿ ಮೇನ್ ಪ್ರಾಬ್ಲಮ್ ಅಂತಂದರೆ ರೋಡ್ಸು, ಮೇನ್ಲಿ ಫುಟ್ಪಾತ್ ತುಂಬ ಕಡೆ ಒಡೆದೋಗಿದೆ. ನಡೆಯೋರಿಗೆ ತುಂಬ ಡೇಂಜರಸ್. ಇನ್ಫ್ಯಾಕ್ಟ್ ನೆಟ್ಕಲಪ್ಪ ಸರ್ಕಲಿಂದ ಮುಂದೆ ಬರ್ತಾ ಗಾಂಧಿ ಬಜಾರ್ ಆದಮೇಲೆ ರೋಡ್ ಬಂದಮೇಲೆ ಸಿಕ್ಕಾಪಟ್ಟೆ ಡ್ಯಾಮೇಜ್ ಆಗಿದೆ, ನಡೆಯುವಷ್ಟು ಆಗ್ತಾ ಇಲ್ಲ. ಅದಲ್ಲದೆ ತುಂಬ ಕಡೆ ಗಾರ್ಬೇಜ್, ಎಲ್ಲೆಲ್ಲ ಅಲ್ಲಲ್ಲಿ ಅಲ್ಲಲ್ಲಿ ಗಾರ್ಬೇಜು, ಕನ್ಸ್ಟ್ರಕ್ಷನ್ ಡೆಬ್ರಿ. ಇದರಿಂದ ನಮಗೇನಾಗ್ತಾ ಇದೆ ಅಂತಂದರೆ we are not able to move about freely. ಯಾವಾಗ ಯಾರಿಗೇನು ತೊಂದರೆ ಆಗುತ್ತೆ, ಅದರಿಂದ ಎಷ್ಟರ ಮಟ್ಟಿಗೆ ಪರ್ಸನಲ್ ಡ್ಯಾಮೇಜಸ್ ಆಗುತ್ತೆ ಅನ್ನೋದು ಗೊತ್ತಿಲ್ಲ.
ಸರ್ ಹೇಳಿ, ಏನ್ ಪ್ರಾಬ್ಲಮ್ ನೀವು ಇಲ್ಲಿ ಪ್ರಮುಖವಾಗಿ ನಿಮ್ ವಾರ್ಡಲ್ಲಿ ಫೇಸ್ ಮಾಡ್ತೀರಾ?
ರೋಡ್ಗಳಲ್ಲಿ ಸಿಕ್ಕಾಪಟ್ಟೆ ಗಲೀಜುಗಳು. ನಾವು ಕಾರ್ಪೊರೇಷನ್ ಅವರು ಸುಮಾರು ಸಲ ಹೇಳಿದೀವಿ. ಅವ್ರೇನು ಮಾಡ್ತಾರೆ, ಈ ಕೇಬಲ್ಗಳಿದೆಯಲ್ಲ, ಕೇಬಲ್ ಸುಮ್ಮನೆ ಅಗದು ಬಿಡ್ತಾರೆ, ಟಾರ್ಗಳು ಹಾಕಲ್ಲ. ತಿರ್ಗಾ ಹಳ್ಳಗಳು ಬೀಳುತ್ತೆ, ಗಾಡಿಗಳೆಲ್ಲ ಹೋಗ್ಬೇಕಾದಾಗ ತೊಂದರೆಗಳಾಗ್ತಾ ಇದೆ. ಈ ಥರ ಸುಮಾರು ತೊಂದರೆಗಳಿದೆ ಬಸವನಗುಡಿಲಿ. ಅದನ್ನ ನಿಗಾ ವಹಿಸ್ಕೊಂಡು ಮಾಡ್ತಾ ಇಲ್ಲ ಯಾರನ್ನು. ಈ ಕಾರ್ಪೊರೇಷನ್ ಇರೋದು ಏನಕ್ಕೆ ಅಂತ ನಮಗೆ ಅರ್ಥ ಆಗ್ತಾ ಇಲ್ಲ.
ಸರ್ ಹೇಳಿ, ನಿಮಗೆ ರೋಡ್ ಸಮಸ್ಯೆ ಇದೆ ಅಂತ ಇಲ್ಲಿ ಪ್ರಮುಖವಾಗಿ ಹೇಳ್ತಿದ್ದೀರಾ, ಯಾವ ರೀತಿ ನೀವು
ಪಾರ್ಕಿಂಗ್ ಸಮಸ್ಯೆ ಮೇಡಮ್. ನೆಟ್ಕಲಪ್ಪ ಸರ್ಕಲ್ ಬಸ್ ಸ್ಟ್ಯಾಂಡ್ ಹತ್ರ ಸೌತ್ ಕಿಚನ್ ಹೋಟ್ಲು, ಬಸ್ ಓಡೋ ರೂಟು, ಗಾಡಿಗಳು ಹಾಕ್ಬಿಡ್ತಾರೆ ಅಷ್ಟೇ.
ತುಂಬ ಕಂಜೆಷನ್ ಇದೆ ಅಲ್ಲಂತೂ.
ಸರ್ ಹೇಳಿ, ಒತ್ತುವರಿ ಜಾಸ್ತಿ ಇದೆ ಈ ಒಂದು ವಾರ್ಡ್ ನಲ್ಲಿ ಅಂತ.
ಈ ಕನ್ಸರ್ವೆನ್ಸಿ ರೋಡ್ ಇಶ್ಯೂ ಕನ್ಸರ್ನ್ ನಾವೇನೇ ರೈಸ್ ಮಾಡಿದ್ದು. ಈ ಮಾಡಲ್ ಸ್ಟ್ರೀಟ್ ಅಂತ ಅರೌಂಡ್ 4 to 5 street ಬರುತ್ತೆ ಕನ್ಸರ್ವೆನ್ಸಿ ರೋಡ್. ಕನ್ಸರ್ವೆನ್ಸಿ ರೋಡ್ ಅನ್ನೋದೇನೆ ಆಗಿನ ಕಾಲದ ಬ್ರಿಟಿಷರ್ಸ್ ಡೆವಲಪ್ ಮಾಡಿರೋ ಪ್ಲ್ಯಾನ್ ಇದು, ಬಸವನಗುಡಿ ಪ್ಲ್ಯಾನ್ ಅನ್ನೋದನ್ನೇ. ಅದನ್ನ ಜನ ಇವತ್ತಿನ ಪ್ರೆಸೆಂಟ್ ಏನಂದ್ರೆ ಎಲ್ಲ ಮಿಸ್ಯೂಸ್ ಮಾಡ್ತಾ ಇದ್ದಾರೆ. ದಯವಿಟ್ಟು ಜನರಲ್ಲಿ ಕೇಳ್ಕೊಳ್ಳೋದ್ರಿಂದನೇ ಈ ಥರದ್ದೆಲ್ಲ ಯಾರು ಹಾಳು ಮಾಡಕ್ ಹೋಗ್ಬೇಡಿ.
ಮೇಡಮ್, ನೀವಾಗ್ಲೇ ಹೇಳ್ತಿದ್ರೆ ಒಂದು ಸ್ಕೈ ವಾಕ್ ನ ನೀವ್ ಎಷ್ಟು ಅಪೋಸ್ ಮಾಡಿದ್ರು ಕೂಡ ಮಾಡಿದ್ರು, ಅದು ಯೂಸ್ ಆಗ್ತಿಲ್ಲ.
ಹೌದು ಮ್ಯಾಮ್, ಅದು ನಾನು ಅವಾಗ ಬ್ಯಾಂಕಲ್ಲಿ ಕೆಲಸ ಮಾಡ್ತಿದ್ದೆ. ದಿವಸ ನಾನು ಅಲ್ಲೇ NR colony ಬಸ್ಸಲ್ಲಿ ಇಳ್ಕೊಂಡು ಬರ್ತಿದ್ದೆ. ಅವಾಗ ದೊಡ್ಡದಾಗೆ ಹಳ್ಳಗಳೆಲ್ಲ ಇದು ಮಾಡಿಬಿಟ್ಟು ಅವರು ಶುರು ಮಾಡಿದ್ರು. ನಾನು, ನನ್ನ ಮಗ, ನಾವೆಲ್ಲ ಹೋಗಿ ತುಂಬಾ ಹೋರಾಟ ಮಾಡಿದ್ವಿ, ಪ್ರೊಟೆಸ್ಟ್ ಮಾಡಿದ್ವಿ, ಅದನ್ನು ಮಾಡಬೇಡಿ ಅಂತ ಅಂದ್ಬಿಟ್ಟು. ರೈಟ್ ಟು ಇನ್ಫಾರ್ಮೇಷನ್ ಹಾಕಿದರೆ ಅವರು ಅದಕ್ಕೆ ಉತ್ತರ ಕೊಡಲಿಲ್ಲ. ಮತ್ತು ನಾನು ಅದನ್ನು ವಿಡಿಯೋ ಹಾಕಿ ಎಲ್ಲ ಕಡೆನೂ ತಲುಪಿಸಿದ್ದೆ. ಬಟ್ ಇನ್ the end ಅವ್ರಿಗೇನು ಬೇಕಾಗಿತ್ತು ಅದು ಮಾಡೇ ಮಾಡಿದ್ರು. ಬಟ್ ಇಲ್ಲ ಇಲ್ಲ ಮೇಡಮ್, ಒಂದು ಪಕ್ಷಿನೂ ಕೂತ್ಕೊಳ್ಳಲ್ಲ.
ಈಗ ಅದು ಯೂಸ್ ಆಗ್ತಿದೆ ಸ್ಕೈ ವಾಕ್?
ಬರೀ ಮಿನಿಸ್ಟರ್ಸು ಅವರೆಲ್ಲ ಬಂದು ಅಲ್ಲಿ ಇನಾಗ್ರೇಷನ್ ಮಾಡ್ಬಿಟ್ಟು ಹೋಗಿದ್ದಾರೆ ಹೊತ್ತು ಅವ್ರು ಇನ್ನೊಂದ್ಸಲಿ ಅಲ್ಲಿ ಬಂದು ನೋಡು ಇಲ್ಲ, ಏನಿದೆ, ಏನು ಸಮಸ್ಯೆ ಇದೆ, ಆ ಲಿಫ್ಟ್ ವರ್ಕ್ ಆಗ್ತಾ ಇದೆಯೋ ಇಲ್ವೋ ಅದು ಕೂಡ ನೋಡಲ್ಲ ಮೇಡಮ್. ಅದನ್ನು ಅವರು ಗಮನ ಕೊಡ್ತಾ ಇಲ್ಲ. ದಯವಿಟ್ಟು ಅವ್ರು ಬಂದು ನಮ್ಮ ಸಮಸ್ಯೆಗಳು ಏನಿದೆ ಇಲ್ಲಿ ಬಂದು ನೋಡಬೇಕು. 10 ವರ್ಷದಿಂದ ನಾನು MLAನ ನೋಡೇ ಇಲ್ಲ. ಅದಕ್ಕೋಸ್ಕರ ಅವರು ಕೆಲಸ ಏನಿದೆ ಅದು ಬಿಟ್ಬಿಟ್ಟು ಅವ್ರು ಏನು ಮಾಡ್ತಿದ್ದಾರೆ ಅಂತ ಅದು ನಮಗೆ ಗೊತ್ತಿಲ್ಲ. Let us you please take it to the higher level. ಯಾರು ಎದರಿಂದ ನಮ್ಗೆಲ್ಲರಿಗೂ ಒಂದು ಚೂರಾರು ಅಟ್ಲೀಸ್ಟ್ 125% ಪರಿಹಾರನೂ ಆಗಲಿ ಅಂತ.
ಇದಿಷ್ಟು ಇಲ್ಲಿನ ಸ್ಥಳೀಯರು ಹೇಳುವಂತಹ ಮಾತುಗಳು. ಇವರ ಈ ಒಂದು ಸಮಸ್ಯೆಗಳಿಗೆ ಸೊಲ್ಯೂಷನ್ ನೀಡಲೇಬೇಕಾಗಿದೆ ಅನ್ನುವಂಥದ್ದನ್ನ ಇಲ್ಲಿ ಒಂದು ಜನರು ಹೇಳ್ತಿರುವಂತದ್ದು. ಇದು ಇವತ್ತಿನ ಬೆಂಗಳೂರು ವಾಯ್ಸ್ ಆಗಿತ್ತು. ಮುಂದಿನ ಒಂದು ಬೆಂಗಳೂರು ವಾಯ್ಸ್ ನಲ್ಲಿ ಮತ್ತೊಂದು ವಾರ್ಡ್ನ ಸಮಸ್ಯೆಗಳೊಂದಿಗೆ ನಾನು ನಿಮ್ಮ ಮುಂದೆ ಬರ್ತೀನಿ. ಕ್ಯಾಮ್ರಾ ಪರ್ಸನ್ ಸುನೀಲ್ ಜೊತೆ ಹಂಸ ಶ್ಯಾಮಲಾ, News18 Bengaluru.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.